ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದತ್ತ ಗಮನ ಹರಿಸಿ ಶಿಸ್ತಿನಿಂದ ಇರಬೇಕು ಅಂತ ತಾವರೆಕೆರೆ ಪೊಲೀಸ್ ಠಾಣೆಯ ಪಿಎಸ್ಐ ಚಂದ್ರಶೇಖರ್ ಕರೆ ನೀಡಿದ್ದಾರೆ. ತಾವರೆಕೆರೆಯ ಶ್ರೀ ಸಿದ್ಧಾರ್ಥ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಮಾದಕ ವಸ್ತುಗಳ ಸೇವನೆ ವಿರುದ್ಧ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮಾದಕ ವಸ್ತುಗಳಿಂದ ಬಳಕೆದಾರರ ಆರೋಗ್ಯದ ಮೇಲೆ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಿದರು. ಇದಲ್ಲದೆ ಮಾದಕ ವ್ಯಸನಗಳಿಗೆ ಮತ್ತು ಮಾದಕ ವಸ್ತು ಸಂಬಂಧಿತ ಅಪರಾಧಗಳಿಗೆ ನೀಡಲಾಗುವ ಶಿಕ್ಷೆಗಳ ಬಗ್ಗೆ ಮಾಹಿತಿ ನೀಡಿದರು.
ಅವನು ತನ್ನದೇ ಆದ ಒಂದು ಪ್ರಪಂಚದಲ್ಲಿ ತೇಲ್ತಾ ಇರ್ತಾನೆ, ಬಳಸುತ್ತೆ, ಅವನನ್ನ ಉತ್ತೇಜನ ಮಾಡುತ್ತೆ, ಅದೇ ಮಾದಕ ವಸ್ತು. ಡ್ರಗ್. ಆಯ್ತಾ? ಮಾತ್ರೆ ಕೂಡ ಡ್ರಗ್ ಹೌದು. ಯಾವುದು ಏನೇ ನೀವು ಕಾಯಿಲೆ ಬಂದ್ರೆ ಮಾತ್ರೆ ತಗೊಂಡು ಈ ಎಲ್ಲ ಏನು ಬೇರೆ ಮಾದಕ ದ್ರವ್ಯಗಳಿವೆ, ಇವು ಕಾಯಿಲೆಗಳನ್ನ ಬರೆಸುವು, ಗೊತ್ತಾಯ್ತಾ? ಈ ರೀತಿ ಉನ್ಮಾದಕ್ಕೊಳಗಾದಾಗ ಅಥವಾ ಉತ್ತೇಜನಕಾರಿಯಾದಾಗ ನಿಮ್ ಗೊತ್ತಲ್ಲ ನಿಮಗೆ, ಮಾದಕ ನಟ, ಮಾದಕ ನಟಿ, ಮಾದಕ ವಸ್ತು. ಮಾದಕ ಅಂತಂದ್ರೆ ನಮ್ಮನ್ನ ಉತ್ತೇಜನ ಮಾಡುತ್ತೆ, ಗೊತ್ತಾಯ್ತಾ? ಈ ಮಾದಕ ವಸ್ತುಗಳು ಯಾವ್ಯಾವಪ್ಪ ಅಂತಂದ್ರೆ ಸಿಗರೇಟು, ಬೀಡಿ, ಗುಟ್ಕಾ, ಅನ್ ಅಲ್ಲಿಂದ ಮುಂದುವರಿದ್ರೆ ಹೌದಾ? ಹ್ಮ್ ಎಷ್ಟು ಲಿವರ್ ಇರುತ್ತೆ ಪಂಚ ಇದನ್ನ ಟ್ಯೂಬ್ ತೆಗಿತಿ ಎರಡು ಲಿವರ್ ಇರುತ್ತಾ? ಪಂಚರ್ ಹಾಕ್ತಾರಲ್ಲ ಸೊಲ್ಯೂಷನ್, ಅದು ಕೂಡ ಮಾದಕ ವಸ್ತುನೇ. ಕೊರೆಕ್ಸ್ ಅಂತ ಒಂದು ಸಿರಪ್ ಬರೋದು, ಅದು ಕೂಡ ಮಾದಕ ವಸ್ತು. ಅಲ್ಲಿಂದ ಮುಂದುವರೆದು ಬಂದ್ರೆ ಗಾಂಜಾ, ಗಾಂಜಾ ಆಯ್ತಾ? ಇವೆಲ್ಲ ಮುಂದುವರೆದ ಭಾಗಗಳು. ಈ ಮಾದಕ ವಸ್ತುಗಳು, ಇವನ್ನೆಲ್ಲ ಮಾದಕ ವಸ್ತುಗಳು ಅಂತ ಕರೀತಾರೆ. ಈ ಮಾದಕ ವಸ್ತುಗಳು ಹೇಗೆ ಅಂತಂದ್ರೆ.